ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವೀಡಿಯೋನ ನಾನು ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡಿ ಏಳು ಮುಕ್ಕಾಲಾಗ್ತಾ ಇದೆ. ಇವತ್ತು ನೀರು ಬಿಡ್ತಾರೆ ಅನ್ನೋ ಕಾರಣ ನಾನು ಬಟ್ಟೆ ಎಲ್ಲ ನೆನೆಹಾಕಿದ್ದೀನಿ ಮತ್ತು ಆ ಕಡೆ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಇಟ್ಟಿದ್ದೀನಿ. ಮತ್ತು ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೀರು ಬಿಟ್ಬಿಟ್ರು, ನಾನು ನೀರು ಹಿಡಿಯೋಕೆ ಹೋಗ್ಬಿಟ್ಟೆ. ಮತ್ತು ನೀರು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನೀರು ನಿಂತರೆ ಕಷ್ಟ ಅಂತ ನಾನು ಎಲ್ಲ ನೀರು ಹಿಡಿಯೋಕೆ ಹೋಗ್ಬಿಟ್ಟೆ. ಮತ್ತು ಇಲ್ಲಿ ಬಂದು ಇಂದ್ರಮ್ಮನ ಅಂಗಡಿ ಹತ್ರ ಬಂದಿದ್ದೆ. ಇಲ್ಲಿ ನೋಡಿ ನಮ್ಮೂರಲ್ಲಿ ಜಾತ್ರೆ ಅಲ್ವಾ, ಅದಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಎಲ್ಲ ಕಡೆ ಸುತ್ತಲೂ ಎಲ್ಲ ಫುಲ್ಲು ಏಕಲು ಆ ಥರ ಲೈಟಿಂಗ್ಸ್ ಹಾಕಿದ್ದಾರೆ. ಇದು ನೈಟ್ ಟೈಮ್ ಮಾಡಿದರೆ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ ವೀಡಿಯೋ. ಬಟ್ ನಾನು ಸ್ವಲ್ಪ ಬಂದಿದ್ದೆ, ಸ್ವಲ್ಪ ವೀಡಿಯೋ ಮಾಡಿದೆ. ನೈಟ್ ಟೈಮು ಯಾವಾಗಾರು ಹೋದಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ.
ನೋಡಿ ಫ್ರೆಂಡ್, ನಮ್ಮೂರಲ್ಲಿ ಜಾತ್ರೆ. ಬನ್ನಿ ಫ್ರೆಂಡ್, ಹನ್ನೆರಡನೇ ತಾರೀಕು ನಮ್ಮೂರಾಗ ಉತ್ಸವ, ಬನ್ನಿ ಫ್ರೆಂಡ್. ಲೇ ಇದೆ ಟೀ ಕಾಫಿ ಕೊಡ್ತೀನಿ, ತಗೊಳ್ಳಿ.
ಖಾಲಿ ಲೋಟ ಮಠ ಮುಚ್ಚ.
ಖಾಲಿ ಲೋಟ. ಇವಳು ನನ್ನ ರೀಲ್ಸ್ ಮಾಡ್ತಾಳೆ. ಅಯ್ಯಯ್ಯೋ,
ಏ ಎದ್ದು
ರೀಲ್ಸ್ ಮಾಡ್ತಾಳೆ, ಆಗ್ಲಾಗ್ಲ ರೀಲ್ಸ್ ಮಾಡ್ತಾಳೆ.
ಹಿಂಗ್ ನಿಂತ್ಕೋ, ಹಿಂಗೆ ಹಿಂಗ್ ನಿಂತ್ಕೋ, ಅದೆಲ್ಲ ಇದು. ಈ ಕಡೆ ನಿಂತ್ಕೋ, ಹಿಂಗ್ ತಿರ್ಗೋ, ಹೊಡಿತೀನಿ ಕಾಲಾಗೆ.
ಹಿಂಗ್ ತಕೊಳೆ, ಹಿಂಗ್ ತಕೊಳೆ. ಲೇ ಸಾಕು ಕಣೆ, ಅವಳೇನೆಲ್ಲ ಪೋಸು ತೆಗಿತಾಳೆ.
ಟೀ ಕೊಡು,
ನೋಡಿ ಫ್ರೆಂಡ್, ಇವಳು ಬರ್ತಾಳೆ ನಮ್ಮ ಅಂಗಡಿ ಹತ್ರ, ಆಗ್ಲಾಗ್ಲ ನನ್ ವಿಡಿಯೋ ಮಾಡ್ತಾಳೆ.
ಕೊಡು ಕೊಡು.
ನಮ್ಮೂರಾಗ ಉತ್ಸವ ಇದೆ ನೋಡಿ, ಜನ ಏನಾರ ಅನ್ಕಂತಾರೆ.
ಫಸ್ಟ್ ಅವ್ರಿಗೆ ಏರ್ ಕೊಡು.
ಏಯ್ ಟೀ ಕೊಡಮ್ಮ.
ಸಾಕು, ಜನ ಎಲ್ಲ ಬಯಸ್ತಾಳೆ. ಸಾಕು ಕಣೆ, ಮೂಗಿ ಅಷ್ಟುದ್ದ ಕಾಣುತ್ತಂದು
ಕಟ್ ಮಾಡಿಸು.
ಕಣ ಕಟ್ ಮಾಡಿಸ್ಬೇಕು. ಬೆಂಕಿ ಪಟ್ನ ಯಾರು ಹಚ್ಚುತ್ತಾರೆ ಹಿಂಗ್ ಪೋಸಾಗಿ ಇಟ್ಕೊಂಡ್ರಿ?
ಬಾಚತೀನಿ ಕೊಡು.
ಇಷ್ಟು ರೀಲ್ಸಲ್ಲಿ ಎಷ್ಟು ಸಮಯ ನನ್ನಿಂದ ನೀನ್ ಬೆಳಿ ಕಾಣಂತ ರಜ್ಜುಲಿದ್ದ ಬಾರೆ ಕುತ್ಕೋ ಬಾರೆ, ಸಾಕು ಬಾರೆ.
ಹಾಂ ಅಕ್ಕ, ಮನೆಗೆ ಹೋಗಿ ಅಡುಗೆ ಮಾಡ್ಬೇಕು ನಾನು.
ಆಮೇಲೆ ಮಾಡಿ ಸಾಕು ಕಣೆ,
ಈಗ ಹೇಳು, ಈಗ ಮಾತಾಡು.
ಸಾಕು ಕಣೆ. ಸಾಕು ಬಿಡೆ.
ಅಲ್ಲ ಸ್ವಲ್ಪ ಹೋಗಿ ಇಂದ್ರಮ್ಮನ ಸ್ವಲ್ಪ ರೇಗಿಸ್ಕೊಂಡು ಒಳ ಸ್ವಲ್ಪ ಕೂತ್ಕೊಂಡು ಮಾತಾಡಿ ಈಗ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಬಸ್ಸಾರು ಮಾಡೋಣ ಅಂತ ಬೆಳಗಿನ ಸ್ವಲ್ಪ ಹೆಸರುಗಳನ್ನ ನೆನೆಸಿಟ್ಟಿದ್ದೆ, ಅದನ್ನ ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ. ನೀವೇನು ವಿಷಲ್ ಕೂಗ್ಸೋಕೆ ಹೋಗಬೇಡಿ, ಯಾಕಂದರೆ ನೆನೆಸಿದ್ರೆ ತಿ ನಾವು ಓವರ್ ನೈಟೆಲ್ಲ ಮತ್ತು ಬೆಳಗ್ಗೆ ಎಲ್ಲ ಜಾಸ್ತಿ ಗಂಟೆ ನೆನೆಸಿದರೆ ವಿಷಲ್ ಹೊಡೆಸ್ಬಾರ್ದು, ಅದು ಬೇಗ ಬೆಂದು ಬಿಡುತ್ತೆ. ನಾನು ಸ್ವಲ್ಪ ಹೊತ್ತು ನೆನೆಸಿದ್ದೆ ಅನ್ನೋ ಕಾರಣಕ್ಕೆ ಅದನ್ನ ವಿಷಲ್ ಹೊಡೆಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇಲ್ಲಿ ಬಂದುಬಿಟ್ಟು ಅವಳೇ ಹೇಳ್ಕೊಟ್ಟಿದ್ದು ಇದು ಬಸ್ಸಾರು, ನಾವು ಬೇರೆ ಥರ ಮಾಡ್ತೀವಿ, ಅದೊಂದು ಸಲ ಟ್ರೈ ಮಾಡಿ ನೋಡು ನಮ್ಮಮ್ಮ ಮಾಡುತ್ತೆ ಅಂತ ಅವಳು ರೆಸಿಪಿನ ಎಲ್ಲ ಹೇಳ್ ಹೇಳ್ ಕಳಿಸಿದ್ಲು ನನಗೆ, ಈ ಥರ ಸಲ ಟ್ರೈ ಮಾಡು ಅಂತ. ಸರಿ ಆಯಿತು ಅಂತ ಅವಳ ಥರ ರೆಸಿಪಿನೆಲ್ಲ ಹೇಳ್ಕೊಂಬಂದು ಅವಳು ಹೇಳಿದ ಥರನೇ ನಾನು ಇವಾಗ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಒಂದು ಹೆಣ್ಮಕ್ಳಿಗೆ ಒಂದು ಒಂದು ಕಿವಿ ಮಾತು ಹೇಳಬೇಕು ಅಂತಿದ್ದೀನಿ. ನನ್ನ ಎಕ್ಸ್ಪೀರಿಯೆನ್ಸು, ನನ್ನ ಅನುಭವ. ನಾನು ಯಾರನ್ನೂ ಇಲ್ಲಿ ಎಕ್ಸಾಂಪಲ್ ತಗೊತಾ ಇಲ್ಲ, ನನ್ನನ್ನು ನಾನೇ ಎಕ್ಸಾಂಪಲಾಗಿ ತಗೊಂಡು ನಾನು ಈ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನು ಅಂದರೆ, ಹೆಣ್ಮಕ್ಳು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಯಾವುದೇ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಹೊರಗಡೆ ಕೆಲಸ ಆಗಿರ್ಬೋದು, ಚಿಕ್ಕ ಪುಟ್ಟ ಯಾವುದೇ ಕೆಲಸ ಆದರೂ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಆದರೆ ಎಸ್ಪೆಷಲಿ ಗಂಡಂದ್ರ ಮೇಲಂತೂ ಡಿಪೆಂಡ್ ಆಗೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ನಾವು ಚಿಕ್ಕ ಪುಟ್ಟ ಈಗ ಮನೆ ಕೆಲಸನ ನೋಡಿ, ಒಂದು ಫಿಲ್ಟ್ರ್ ನೀರು ತಂದ್ಕೊಡಿ, ಇಲ್ಲ ಸ್ವಲ್ಪ ನೀರು ಇಟ್ಕೊಡಿ ಮನೇಲಿ ಏನಾದ್ರು ಬಿಟ್ಟಿದ್ದರೆ, ಇಲ್ಲ ಮನೆ ಕೆಲಸ ಒಂದು ಸ್ವಲ್ಪ ಮಾಡಿ ಶೇರ್ ಮಾಡ್ಕೊಳ್ಳಿ ನೀವು ಅಂತ ಹೇಳ್ದಷ್ಟು ನಮ್ಮ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಅವರು ನಾವು ಇಲ್ದಲೇ, ನಾವು ಕೈ ಹಾಕ್ದಲೇ ಯಾವ ಕೆಲಸನೂ ಆಗಲ್ಲ ಅನ್ನೋದು ಅವ್ರ ಮೈಂಡಲ್ಲಿ ಕೂತ್ಕೊಂಡ್ಬಿಡುತ್ತೆ. ನಾವು ಹೇಳ್ತಾ ಹೇಳ್ತಾ ನಮ್ಮ ವ್ಯಾಲ್ಯೂ ಕಮ್ಮಿ ಮಾಡಿಕೊಂಡು ಅವ್ರ ವ್ಯಾಲ್ಯೂನ ನಾವು ಜಾಸ್ತಿ ಮಾಡ್ತಾ ಹೋಗ್ತೀವಿ. ಹಂಗಂತ ನಾನು ಅವರು ಬೆಲೆ ಜಾಸ್ತಿ ಆಗಿಬಿಡುತ್ತೆ ಅದಕ್ಕೆ ನಾವು ನಮ್ಮ ಕೆಲಸ ಮಾಡಬೇಕು ಅಂತ ಏನಿಲ್ಲ. ನಾವು ನಮ್ಮ ಕೈಲಾಗುತ್ತೆ, ಹೆಣ್ಮಕ್ಳು ನಮ್ಮ ಕೈಲಿ ಕೆಪಾಸಿಟಿ ಇದೆ, ನಾವು ಮಾಡೋ ಈಗ ನಾವು ಯಾವುದೇ ಚಿಕ್ಕ ಪುಟ್ಟ ಕೆಲಸ ಆಗಲಿ ನಮ್ಮ ಕೈಲಿ ಮಾಡೋ ಶಕ್ತಿ ಇದೆ, ನನ್ನ ಕೈಲಿ ಆಗುತ್ತೆ ಅಂದರೆ ನಾವೇ ಮಾಡಿಬಿಡ್ಬೇಕು ಆ ಕೆಲಸನ. ಅದನ್ನು ನಾವು ಗಂಡಂದ್ರಿಗೆ ಹೇಳೋದಾಗಲಿ, ನೀನೇ ಮಾಡು ನೀನೇ ತಂದ್ಕೊಡು ಅಂತ ನಾವು ಒತ್ತಾಯ ಮಾಡೋದಾಗಲಿ ಮಾಡಬಾರ್ದು. ಯಾಕಂದರೆ ಇದು ನನ್ನ ಜೀವನದಲ್ಲಿ ನಾನು ಮಾಡ್ತಾ ಇರೋದು ಇದೇ ಥರ. ಯಾಕಂದರೆ ನಾವು ಯಾವ ರೀತಿ ಇರ್ತೀವಿ, ನಮ್ಮ ಮನೇಲಿರೋ ಗಂಡಂದರು ಸಹಿತ ಅದೇ ಥರನೇ ಇರ್ತಾರೆ. ಯಾಕೆ ಅಂದರೆ ಈಗ ನಾವು ಜಾಸ್ತಿ ಅವ್ರನ್ನ ಪ್ರಶ್ನೆ ಮಾಡಿದಷ್ಟು, ಈಗ ಕೆಲವೊಬ್ರು ಇರ್ ಇರ್ತಾರೆ ಹೆಣ್ಮಕ್ಳು, ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ರು ಇರ್ತಾರೆ. ಅವರು ಹೋಗ್ತಾ ಅವ್ರು ಏನಾದ್ರು ಕೆಲ್ಸಕ್ಕೆ ಹೊರಟ ತಕ್ಷಣ ಎಲ್ಲಿಗೆ ಹೋಗ್ತಿದ್ದೀಯಾ, ಎಷ್ಟೊತ್ತಿಗೆ ಬರ್ತೀಯಾ, ಎಲ್ಲಿ ಯಾವ ಕೆಲ್ಸಕ್ಕೆ ಹೋಗ್ತಾ ಇದ್ದೀಯಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮೇ ಕೇಳ್ತಾನೆ ಇರ್ತಾರೆ. ಆಮೇಲೆ ಈ ಸ್ವಲ್ಪ ಲೇಟಾಗಿ ಬಂದರೆ ಏನಕ್ಕೆ ಲೇಟ್ ಏನಕ್ಕೆ ಲೇಟಾಗಿ ಬಂದೆ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಇಷ್ಟೊಂದು ಲೇಟು ಅಂತ ಜಗಳ ಮಾಡೋರು ಇರ್ತಾರೆ ಕೆಲವೊಬ್ಬರು. ಈ ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಮಾಡೋರು ಇರ್ತ ಇರ್ತಾರೆ. ಬಟ್ ನಾವು ಆ ರೀತಿ ಮಾಡಬಾರ್ದು. ಯಾಕಂದರೆ ನಮಗೂ ಅವ್ರಿಗೂ ಅವ್ರದ್ದೇ ಆದಂಥ ಕೆಲಸ ಇರುತ್ತೆ. ಎಲ್ಲೋ ಕೆಲವೊಬ್ಬರು ಎಲ್ಲೋ ಕೆಲವೊಬ್ಬರು ಆ ಥರ ಮಾಡ್ತಾರೆ ಅಂತ ನಾವು ಆ ಥರ ಮಾಡೋಕ್ಕೆ ಹೋಗಬಾರ್ದು. ಅದೇ ನಮ್ಮ ಮನೇಲಿ ಜಗಳ ಆಗೋಕ್ಕೆ, ಮನಸ್ಸಲ್ಲಿ ನಮ್ಮ ಅವರ ನಡುವೆ ಭಿನ್ನಾಭಿಪ್ರಾಯ, ಕೋಪ, ಮನಸ್ತಾಪ ಬರೋಕ್ಕೆ ಇದೇ ಕಾರಣ, ಮೇನ್ ಕಾರಣನೇ ಇದು. ಈ ಚಿಕ್ಕ ಪುಟ್ಟ ವಿಷಯನೇ ದೊಡ್ಡದಾಗೋದು ನಾಳೆ ದಿನ. ಯಾಕಂದರೆ ನಾವು ಅವ್ರನ್ನ ಜಾಸ್ತಿ ಪ್ರಶ್ನೆ ಮಾಡ್ತಾ ಹೋದಂತೆ ಅವರು ನಮಗೆ ಪ್ರಶ್ನೆ ಮಾಡೋಕೆ ನಿಂತ್ಕೊಂಡ್ಬಿಡ್ತಾರೆ. ಅದು ಅದು ನಾ ಅದನ್ನು ನಾವೇ ಕಲ್ಪಿಸಿಕೊಟ್ಟಂಗಾಗುತ್ತೆ ಅವರಿಗೆ. ಮತ್ತು ಸ್ವಲ್ಪ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಜಗಳ ಮಾಡ್ಕೊಂಡು ಹೋದರೆ ಅವರು ನಮ್ಮ ಮೇಲೆ ಸಿಕ್ಕ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಜಗಳ ಮಾಡ್ಕೊಳೋದು, ಮಾತು ಮಾತಿಗೂ ರೇಗಾಡೋದು, ಸಿಟ್ಟು ಮಾಡ್ಕೊಳೋದು, ಕೂಗಾಡೋದು, ಜಗಳ ಮಾಡೋದು ಎಲ್ಲದೂ ಮಾಡ್ತಾರೆ. ನಾವು ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ನಮ್ದು ಏನು ಕೆಲಸ ಇದೆ, ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾದರೆ ಹೊರಗಡೆ ಕೆಲ್ಸಕ್ಕೆ ಹೋಗಬೇಕು, ಮನೆಗೆ ಬಂದು ಕೆಲಸ ಮಾಡಬೇಕು. ಮತ್ತು ಅದೇ ರೀತಿ ಮನೇಲಿ ಯಾವ ರೀತಿ ಡೈಲಿ ಯಾವ ರೀತಿ ಇರ್ತಾರೆ, ಮನೇಲಿ ಗಂಡಂದ್ರನ್ನ ನೋಡ್ಕೊಂಡು ಅಡುಗೆ ಮಾಡ್ಕೊಳೋದು, ಮಕ್ಳನ್ನ ನೋಡ್ಕೊಳೋದು, ಈ ರೀತಿ ನಮ್ಮ ನಮ್ಮ ಲೈಫ್ನ ಈ ರೀತಿ ನಮ್ಮ ಲೈಫ್ನ ನೋಡಿಕೊಂಡು ನಾವು ಹೋಗ್ತಾ ಇರ್ಬೇಕು ಅಷ್ಟೇ. ಜಾಸ್ತಿ ಯಾರ ಬಗ್ಗೆಯೂ ತಲೆ ಕೆಡ್ಸ್ಕೊಳೋದಾಗಲಿ, ಇಲ್ಲ ಮೂರನೇವ್ರ ಮಾತು ಕೇಳ್ಕೊಂಡು ನಾವು ಮನೇಲಿ ಜಗಳ ಮಾಡೋದಾಗಲಿ ಅದೆಲ್ಲ ಮಾಡಬಾರ್ದು.
ಮತ್ತು ನಾನಂತೂ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಡೋದಾಗಲಿ, ಮಾತು ಬಿಡೋದಾಗಲಿ ನಾನು ಇದುವರೆಗೂ ಸಹಿತ ಮಾಡಿಲ್ಲ. ನಾನು ಜಾಸ್ತಿ ಪ್ರಶ್ನೆ ಮಾಡೋಕ್ಕೂ ಹೋಗಲ್ಲ ಅವ್ರನ್ನ. ಯಾಕಂದರೆ ಅವ್ರಿಗೂ ಇರುತ್ತೆ ಜವಾಬ್ದಾರಿ, ಮನೆ ಜವಾಬ್ದಾರಿ ಅನ್ನೋದು. ಪದೇ ಪದೇ ನಾವು ಹೇಳ್ತಾ ಹೇಳ್ತಾ ಹೋದಷ್ಟು ಅವ್ರಿಗೂ ಸ್ವಲ್ಪ ಏನಂದರೆ ಅವರಿಗೆ ಸ್ವಲ್ಪ ಬೇಜಾರಾಗೋದು, ಬೇಜಾರಾಗ್ಬಿಡುತ್ತೆ. ಸೊ ನಾವು ನಾವು ಅದರಿಂದ ನಮ್ಮ ಕೆಲಸ ನಮ್ಮ ಕೈಲಿ ಆಗುತ್ತಾ, ಓಕೆ ಇದು ನಾವು ಮಾಡ್ತೀವ, ನಮಗೆ ಕೆಪಾಸಿಟಿ ಇದೆಯಾ, ಅಷ್ಟು ಶಕ್ತಿ ಇದೆಯಾ, ಓಕೆ ನಾವು ಮಾಡ್ಕೊಂಡು ಹೋಗೋಣ, ನಾವು ತಲೆ ಕೆಡ್ಸ್ಕೊಳೋದು. ಯಾಕೆ ಅಂದರೆ ನಮ್ಮ ನಮಗೆ ಬರೇ ತಲೆ ಕೆಡ್ಸ್ಕೊಳಕ್ಕೆ ಮನೆ ಅಂತಲ್ಲ, ಇವಾಗ ಮಕ್ಕಳಿದ್ದಾರೆ, ಮಕ್ಳ ಬಗ್ಗೆ ನಾವು ಜಾಸ್ತಿ ಕಾನ್ಟ್ರೆ ಕಾನ್ಸಂಟ್ರೇಷನ್ ಕೊಡ್ತಾ ಹೋದರೆ ಇದೆಲ್ಲ ನಮಗೆ ಲೆಕ್ಕನೇ ಬರಲ್ಲ, ನಮಗೆ ಒತ್ತಡನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಜಾಸ್ತಿ ಹೆಣ್ಮಕ್ಳು ಯಾರ ಮೇಲೂ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಆಡೋದಾಗಲಿ, ಡಿಪೆಂಡ್ ಆಗೋದಾಗಲಿ ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ನಮ್ಮ ಕೆಲಸ ಆಯಿತಾ, ನಾವಾಯ್ತಾ, ಮನೆ ಆಯಿತಾ ಅಂತ ಇದ್ದರೆ ಲೈಫ್ ಚೆನ್ನಾಗಿರುತ್ತೆ. ನಾವು ಪದೇ ಪದೇ ಜಾಸ್ತಿ ಅವ್ರನ್ನ ಪ್ರಶ್ನೆ ಮಾಡೋದಾಗಿರಲಿ, ಜಾಸ್ತಿ ನಾವು ಅವ್ರನ್ನ ಕೆಣ್ಕೋದಾಗಿರಲಿ ಮಾಡಬಾರ್ದು. ನಾನಿರೋದು ಇದೇ ಥರನೇ, ನಾನು ಜಾಸ್ತಿ ಅವ್ರನ್ನ ಪ್ರಶ್ನೆ ಮಾಡಲ್ಲ, ಅವರು ನನ್ನ ಜಾಸ್ತಿ ಪ್ರಶ್ನೆ ಮಾಡಲ್ಲ. ಹಂಗಂತ ನಾವು ಅದೇ ಥರ ಇರ್ತೀವಿ ಅಂತಲ್ಲ, ಕೆಲವೊಂದು ಚಿಕ್ಕ ಪುಟ್ಟ ಏನಾದರೂ ವಿಷಯ ಕೇಳಬೇಕು ಅಂದರೆ ಕೇಳ್ತೀವಿ ಅಷ್ಟೇ, ಜಾಸ್ತಿ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಾವಾಯಿತು, ನಮ್ಮ ಮನೆ ಕೆಲಸ ಆಯಿತು ಅಂತ ಆರಾಮಾಗಿರ್ತೀವಿ. ನೋಡಿ, ಇಲ್ಲ ಅವಳು ಇಂದಿರಮ್ಮ ಹೇಳಿದ ಥರನೇ ಸಾರೆಲ್ಲ ಮಾಡಿದ್ದೀನಿ. ಆಮೇಲೆ ಸಾಂಬಾರೆಲ್ಲ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಇವಾಗ ಕಾಳು ಒಗ್ಗರಣೆ ಹಾಕೊತ ಇದ್ದೀನಿ. ಮತ್ತು ಅವಳು ಫೋನ್ ಮಾಡಿಬಿಟ್ಟು ನನಗೂ ಸ್ವಲ್ಪ ಸಾಂಬಾರು ತೊಗೊಂಬಾ ಅಂತ ಹೇಳಿದ್ಲು. ನೋಡೋಣ ಯಾವ ರೀತಿ ಟೇಸ್ಟ್ ಮಾಡಿದ್ಯಾ, ಅದಕ್ಕೆ ತೊಗೊಂಬಾ ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ, ಸಾಂಬಾರು ಸ್ವಲ್ಪ ಕಾಳು ಎಲ್ಲ ತಗೊಂಡು ಹೋಗ್ತಾಯಿದ್ದೀನಿ. ಆಮೇಲೆ ನೋಡೋಣ ಅವಳು ಟೇಸ್ಟು ಯಾವ ರೀತಿ ಇದೆ ಅಂತ ಹೇಳ್ತಾಳೆ, ನಾವು ಮಾಡಿದ ರೀತಿಯೇ ಇದೆಯಾ ಇಲ್ಲ ಚೇಂಜ್ ಇದೆಯಾ ಹೇಳ್ತಾಳೆ, ನೋಡೋಣ ಬನ್ನಿ ಕೇಳೋಣ ಅವಳನ್ನೇ.
ಇದ್ದೀನಿ.
ಆಮೇಲೆ ಮೆಣಸಿನ್ಕಾಯಿ ತಂದಿದ್ದೀನಿ, ಗೊತ್ತಿಲ್ಲ
ಬೆಳಿಗ್ಗೆ ನೀನೇ ಬಂದು ಒಪ್ಪು ಕರ್ಕೊಂಬ.
ಬೇಡ, ಆರ್ಕೆಸ್ಟ್ರಾಗ್
ಒಟ್ನಾಗ ಹೆಂಗೈತೆ ಅಂತ ಗೊತ್ತಿಲ್ಲ.
ಅವ್ನು ಹೇಳ್ದಂಗೆ ಬೆಳಿಗ್ಗೆನೆ ಎಣ್ಣೆ ಹೊಡಿಬೇಕು ಅವನು.
ಹೋಗ್ಬೇಕು.
ಇವಾಗಲೇ
ಎಣ್ಣೆ ಬೆಳಿಗ್ಗೆನೆ ಹೊಡಿಲೇಬೇಕು ಅವನು. ಹೊಡೆದಂಗಿದ್ರೆ ಅವ್ನು ಕೆಲಸ ಮಾಡಲ್ಲ.
ಚೆನ್ನಾಗೈತೆ,
ಚೆನ್ನಾಗೈತೆ ನಿಜ?
ಕೊಡಿಸ್ಬೇಕು ಕೊಡೋರ್ಗೆ ಅತಿಯ ಕೊಡಿಸ್ಬೇಡ, ಊಟ
ಸೂಪರ್ ಆಗಿದೆ, ಸೂಪರ್
ಹುಷಾರು, ಮತ್ತೆ ಓದ್ಗಿದ್ಯಾ
ಕಂದು ಬಾಯ್ ಅವ್ರು ಅವ್ರು ನಿನ್ನೊಬ್ರು ನೆಚ್ಕೊಳಕ್ ಅವ್ರು.
ಚೆನ್ನಾಗೈತೆ ಕಣ. ಅಮ್ಮ
ನಿಜ?
ಹ್ಮ್
ಮಾಡಿ ಟೇಸ್ಟ್ ದೇವ್ರನ್ನ ಪ್ರಸನ್ನ ರಾಮೇಶ್ವರನು ಚೆನ್ನಾಗೈತೆ.
ನಾನು ಹೇಳ್ತೀನಿ, ನಾ ಕೊಡಿಸ್ತೀನಪ್ಪ ಅವಾಗಲೇ, ನೀನ್ ತಲೆ ಕೆಡ್ಸ್ಕೊಬೇಡ.
ಹ್ಮ್ ಸೂಪರ್ ಐತೆ.
ಸೂಪರ್ ಆಯ್ತಾ?
ಹ್ಮ್
ಅವನ್ ಎತ್ತತೀಯಾ ನೋಡಿ,
ಕಾಳು ಸ್ವಲ್ಪ ಅದು ಜಾಸ್ತಿ ಬೆಂದೋಗ್ಬಿಡ್ತು.
ಹ್ಮ್ ಪರವಾಗಿಲ್ಲ, ದೇವ್ರನ್ನ ಸೂಪರ್ ಆಗೈತೆ.
ಮಿಸ್ ಆಗ ಅದು ಏನಾಗಿದೆ ನೋಡಿ. ಕೇಬಲ್ ಸಾವಿರ ಕೊಟ್ಟು ಇಸ್ಕೊಂಡ್ ಬಾ ಸುಮ್ಮನೆ.
ನೀನು ಹೇಳಿದ ಮೆಥಡಿಗೆ ಮಾಡಿದೆ.
ಹ್ಞೂ, ಮುಂಚೆ ಬಂದು ಕರ್ಕೊಂಡೋಗಿ ಅವನ್ನ ಏನವನ್ನ
ಕೊಡಬೇಕು ನಾನು, ಇವಳೆ ತಾನೇ ಹೇಳಿರೋದು, ಇವಳ ಮೇಲೆ ಎಕ್ಸ್ಪೆರಿಮೆಂಟ್
ಅಯ್ಯೋ, ನಾನು ಲೇನು
ಮನೇಲಿದ್ದ
ಏನಾರಾದರೆ ನಿಂಗೆ ಫಸ್ಟ್ ಆಗಲಿ, ನನಗೆ ಆಮೇಲೆ
ಮನೇಲಿ ನಾನು
ಮನೇಲಿ
ಆಗಲಿ.
ಏನು
ಕರ್ಕೊಂಡೋಗಿ ಒಂದು ಒಂದ್ ನೈಂಟಿ ಕೊಡ್ಸು, ತಿಂಡಿ ತಿನ್ಸು.
ಏನಾರಾದರೆ ನಿಂಗೆ ಫಸ್ಟ್ ಆಗಬೇಕು.
ಆಗ ಒಟ್ಟು ಕೆಲಸ ಮಾಡ್ತಾನೆ, ತಲೆ ಕೆಡ್ಸ್ಕೊಳಲ್ಲ.
ಸಖತ್ತಾಗಿದೆ. ಏನೋ ಜಿಟ್ಟಿ ಏನೋ ಜಿರ್ಲೆ ಏನೋ
ಅಯ್ಯೋ
ಹೇಳ್ತೀನಿ,
ಕರ್ಬೇವು ಸೊಪ್ಪು ಕಣೆ, ನನ್ನೇನು ಅಷ್ಟೊಂದು ಇದು ಅಂತ ಮಾಡ್ಕೊಂಡಿದೀಯಾ?
ನೈಂಟಿನೂ ಕೊಡಿಸ್ಬೇಡ. ಆಮೇಲೆ ಮಧ್ಯಾಹ್ನ ಬಂದು ಕುಡ್ದು ಅಂತ ಅವಾಗ ಒಂದ್ ನೈಂಟಿ ನೈನ್ ನೈಂಟಿನೇ
ಜಿಟ್ಟೆ ಜಿಲ್ಲೆ ಹಾಕೊಂಬರಕ್ ತಿರುಗಿ ಚೆನ್ನಾಯ್ತಾ?
ಚೆನ್ನಾಗಿದೆ.
ಕುಡ್ಸ್ಕೊಂಡಿರ್ಬೇಕು ಸುಮ್ಮನೆ.
ಹಿಂಗೇನ ಮಾಡೋದು ಬಸ್ಸಾರು?
ಮತ್ತೆ ಅತಿಯಾಗಿ ಕೊಡ್ಸಿದೆ ಅಂದ್ರೆ ಮತ್ತೆ ಅದು ಸಹಿ, ಮತ್ತೆ
ಓಮಿಂದ ಬಂತು.
ಹೌದಾ?
ತೆಗಿ ಅದು ನೀನೇ ಒಗಸ್ಬಿಡ್ತಿ ಒಗಾಸ್ತಿ.
ಇದು ಸುಡ್ತೈತೆ ನಿಮಗೆ.
ನೋಡಿ, ಅವಳು ನನಗೆ ಸಾಂಬಾರು ಚೆನ್ನಾಗಿ ಮಾಡಿದ್ದೀಯ ಅಂತ ಇಲ್ಲಿ ಡ್ರೈ ಜಾಮೂನ್ ಕೊಟ್ಟಿದ್ದಾಳೆ ಗಿಫ್ಟಾಗಿ. ಆಮೇಲೆ ಇಲ್ಲಿ ನೋಡಿ ನಾಯಿಗಳು, ನಾಯಿ ಮರಿಗಳು, ಅವಳ ಅಂಗಡಿ ಹತ್ರ ಎರಡು ನಾಯಿ ಮರಿಗಳು ಇರ್ತವೆ. ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇವಾಗ ಲೈಟಿಂಗ್ಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಅಂದರೆ ಈ ಮೇನ್ ರೋಡ್ ಅಲ್ವಾ ಇದು, ಅದಕ್ಕೆ ಈ ಥರ ಹಾಕಿದ್ದಾರೆ. ಬಟ್ ಅಲ್ಲಿ ಜಾತ್ರೆ ನಡೆಯೋ ಜಾಗದಲ್ಲಿ ಹೋಗ್ಬಿಟ್ರಂತೂ ಇನ್ನೂ ಸಖತ್ತು ಮೇ ಇದು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ನಾನು ಹೋಗಿಲ್ಲ, ನಾನು ಹೋದ್ಮೇಲೆ ಅಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ. ಜಸ್ಟ್ ಇಲ್ಲಿ ಬಂದಿದ್ನಲ್ವ ಅಂತ ಈ ಥರ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರ್ತಾ ಇಲ್ಲ ಅದು ವೀಡಿಯೋ. ಅಲ್ಲಿಗೆ ಹೋಗ್ತೀನಿ, ಅಲ್ಲಂತೂ ಫುಲ್ಲು ಲೈಟಿಂಗ್ಸು ನೋಡಿ, ಈ ಥರ ಉದ್ದಕ್ಕೂ ದಾ ರೋಡುದ್ದಕ್ಕೂ ಈ ಥರ ಲೈಟಿಂಗ್ಸ್ ಹಾಕೊಂಡು ಹೋಗಿದ್ದಾರೆ. ಆಮೇಲೆ ಅಷ್ಟೇ ವೀಡಿಯೋ ಮಾಡ್ಕೊಂಬಂಡು ಸೀದಾ ಮನೆಗೆ ಬಂದೆ. ಆಮೇಲೆ ಇಲ್ಲ ಮನೆಯವ್ರು ಬಂದಿದ್ದೆ ಅಂತ ಮುದ್ದೆ ಮಾಡಿ ಸಾಂಬಾರು ಮಾಡಿದರೆ ಸಾಂಬಾರು ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಈ ಥರ ಈ ಥರ ಒಂದು ಸಲ ಬಸ್ಸಾರು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ.